ಸಾವಿರಾರು ವರ್ಷಗಳ ಇತಿಹಾಸವಿರುವ ಕನ್ನಡ ಭಾಷೆಯ ಸೇವೆ ಮಾಡುತ್ತಿರುವ ಹಾಗೂ ಕನ್ನಡಿಗರಲ್ಲಿ ಭಾಷಾಭಿಮಾನವನ್ನ ಬಡಿದೆಬ್ಬಿಸುತ್ತಿರುವ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ಕಾರ್ಯಕರ್ತರು ನೂತನವಾಗಿ ಘರ್ಜಿಸು ಕನ್ನಡ ನ್ಯೂಸ್ ಚಾನೆಲ್ ಒಂದನ್ನ ಆರಂಭಿಸಿದ್ದಾರೆ. ಖ್ಯಾತ ಸಂಗೀತ ವಿದ್ವಾನ್ ಶಶಿಧರ್ ಕೋಟೆಯವರು ಘರ್ಜಿಸು ಕನ್ನಡ ನ್ಯೂಸ್ ಚಾನೆಲ್ ಅನ್ನ ಉದ್ಘಾಟನೆಗೊಳಿಸಿ ಶುಭ ಕೋರಿದ್ದಾರೆ. ಈ ವೇಳೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಗಣ್ಯರಿಗೆ ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ಹಾಗೂ ಘರ್ಜಿಸು ಕನ್ನಡ ನ್ಯೂಸ್ ಚಾನೆಲ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರು ಹಾಗೂ ಘರ್ಜಿಸು ಕನ್ನಡ ನ್ಯೂಸ್ ವಾಹಿನಿಯ ಸಂಸ್ಥಾಪಕರಾದ ಗೀತಾ ಗಿರಿಜಾ, ಕೆವಿ ಕೃಷ್ಣಮೂರ್ತಿ ಸೇರಿದಂತೆ ಮುಂತಾದ ಗಣ್ಯರು ಉಪಸ್ಥಿತರಿದ್ದರು.
ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ.
ಜೈ ಭುವನೇಶ್ವರಿ, ಭುವನೇಶ್ವರಿ ಅಮ್ಮನಿಗೆ, ಭುವನೇಶ್ವರಿ ಅಮ್ಮನಿಗೆ.
ಎಲ್ಲರೂ ಸೇರ್ಕೊಂಡು ನಿಮ್ಮ ಪರವಾಗಿ ನಾನಿದ್ದೀನಿ ಅಷ್ಟೇ. ಇದನ್ನ
ಆ ಕಡೆಗೆ, ಆ ಕಡೆಗೆ ಸರ.
ಅನಾವರಣಗೊಳಿಸೋಣ. ಘರ್ಜಿಸು ಕನ್ನಡ ನ್ಯೂಸ್ ವಾಹಿನಿಗೆ, ಘರ್ಜಿಸು ಕನ್ನಡ ನ್ಯೂಸ್ ವಾಹಿನಿಗೆ ಜಯವಾಗಲಿ, ಜಯವಾಗಲಿ.
ಹೂ ಕೊಡಿ
ನಿಮ್ಮ ಟೈಟ್ಲೇ ಅದ್ಭುತವಾಗಿದೆ ಇದು.
ಸರ್, ತೊಗೊಳ್ಳಿ. ಅದು ಸ್ಕ್ರೀನ್ ತೆಗಿತೀನಿ ಒಂದು ನಿಮಿಷ.
ಇನ್ನು ಸ್ವಲ್ಪ ಈ ಕಡೆ ಫುಲ್ ಕಾಣಲಿ ಅದು.
ಇರು ಪ್ರಜು, ಇರು ಪ್ರಜು.
ಅಣ್ಣವರು ಮೇಡಮ್ ಕಮ್ಮಿನ ಸರ್, ಗರ್ಜಿಸೋದೇ ಅವ್ರ ಕೆಲಸ ಇದ್ಮೇಲೆ.
ಹಾಂ ಸರ್, ತೆಗೆದ್ಬಿಟ್ಟೆ.
ಈ ಪವಿತ್ರ ಗ್ರಂಥಗಳನ್ನ ನಾವು ಅಭ್ಯಾಸ ಮಾಡಿದರೆ ಅದು ಬದುಕಿಗೆ ಕೊಡುವಂಥ ನೆಮ್ಮದಿ, ಶಾಂತಿ ಅದು ವಿವರಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ really appreciate your all great work.
ಆ ಕಡೆ ಹೋಗ್ಬೇಕಿತ್ತು.
ಮತ್ತೊಮ್ಮೆ ಕೊನೆಗೆ ಹೇಳ್ತೇನೆ, ಎಲ್ಲ ಭಾಷೆಗಳನ್ನು ಪ್ರೀತಿಸೋಣ, ಕನ್ನಡವನ್ನು ಆರಾಧಿಸೋಣ.
ಇದೆ ಮೇಲ್ಗಡೆ.
ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ, ಜೈ ಜೈ ಭುವನೇಶ್ವರಿ, ಜೈ ಜೈ ಭುವನೇಶ್ವರಿ.